ಗೌರವಪೂರ್ವಕವಾಗಿ ನಮಸ್ಕಾರಗಳನ್ನು ಹೇಳ್ತಾ, ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಗುರುಗಳಿಗೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯರಾದ ಅಮರೇಗೌಡ ಪಾಟೀಲ್ರವರು ಬಯ್ಯಾಪುರವರೇ, ಸಭೆಯ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಆತ್ಮೀಯ ಬಂಧು ಶೇಖರಿಗೌಡ ಮಾಲಿ ಪಾಟೀಲ್ ಅವರೇ, ಅವರ ಶ್ರೀಮತಿಯವರೇ, ಆತ್ಮೀಯ ಮಿತ್ರರಾದ ಡಾಕ್ಟರ್ ಮನು ಬಳಿಗಾರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ರಾಜಕೀಯ ಪ್ರತಿನಿಧಿಗಳೇ, ಜನಪ್ರತಿನಿಧಿಗಳೇ, ಗಣ್ಯಮಾನ್ಯರೇ, ಇಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಶೇಖರಿಗೌಡ ಮಾಲಿ ಪಾಟೀಲ್ ಅವರ ಬಂಧು ಮಿತ್ರರೇ, ಅಭಿಮಾನಿಗಳೇ, ನಿಮ್ಮೆಲ್ಲರಿಗೂ ನನ್ನ ಗೌರವದ ನಮಸ್ಕಾರಗಳನ್ನು ಹೇಳ್ತಾ, ನಮ್ಮ ಪತ್ರಿಕಾ ಮಿತ್ರರಿಗೂ ಕೂಡ ನನ್ನ ಗೌರವದ ನಮಸ್ಕಾರಗಳನ್ನು ಹೇಳ್ತಾ, ತುಂಬ ಸಂತೋಷದಿಂದ ಈ ದಂಪತಿಗಳಿಗೆ ನಾನು ಹಾರೈಸೋದಕ್ಕೆ ಇಷ್ಟಪಡ್ತೇನೆ ಕೆಲವು ನುಡಿಗಳ ಮುಖೇನವಾಗಿ. ಶೇಖರಿಗೌಡರು ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಇಲ್ಲಿನವರೆಗೂ ಕೂಡ ನನಗೆ ತುಂಬ ಆತ್ಮೀಯರಾಗಿರ್ತಕ್ಕಂಥ ಬಂಧು. ನಾನು ಯಾಕೆ ಬಂಧು ಅನ್ನೋ ಶಬ್ದ ಹೇಳ್ತಾ ಇದ್ದೀನಿ ಅಂತಂದ್ರೆ, ಶಿಷ್ಯ ಗುರು ಅಂತನ್ನೋದು ಅಚಾನಕ್ಕಾಗಿ ನಮಗೆ ಒದಗಿ ಬಂದಿರುವಂಥ ಒಂದು ಸಂಬಂಧ. ಆದರೆ ಅದರ ಆಚೆಗೆ ಅವರು ತೋರಿದ ಪ್ರೀತಿ ಆ ಹೊತ್ತಿನಿಂದ ಈ ಹೊತ್ತಿನವರೆಗೂ ಕೂಡ ಉಳಿಸಿಕೊಂಡು ಬಂದಿರತಕ್ಕಂಥ ಒಡಲಾಳದ ಆ ವಾತ್ಸಲ್ಯ ಇದೆಯಲ್ಲ, ಆ ವಾತ್ಸಲ್ಯ ನನ್ನ ಜೀವನದೊಳಗಿನ ನನ್ನ ಪುಣ್ಯ ಭಾಗ ಅಂತ ನಾನು ಭಾವಿಸಿದ್ದೇನೆ. ಆ ತರಹದೊಳಗೆ ನಾನು ಸಿಂಧನೂರಿನಲ್ಲಿ ವರ್ಗವಾಗಿ ಬಂದಾಗ ಇವರು ಒಂದು ಐದು ಜನ ಇದ್ರು ಕ್ಲಾಸ್ನಲ್ಲಿ ಅಷ್ಟೇನೇನೆ. ಅದು ಒಂದು ಬ್ಯಾಂಕ್ ಕಟ್ಟಡ ಅಲ್ಲಿ ನಡೀತಾ ಇದ್ದದ್ದು. ಇನ್ನು ಹೊಸದಾಗಿ ಅದಕ್ಕೆ ಸ್ವತಂತ್ರವಾದ ಕಟ್ಟಡ ಇರಲಿಲ್ಲ ಡಿಗ್ರಿ ಕಾಲೇಜ್ಗೆ. ಅಂಥ ಸಂದರ್ಭದೊಳಗೆ ನಮಗೆ ಈ ಐದು ಜನವೂ ಕೂಡ ಎಷ್ಟು ಮಟ್ಟಿಗೆ ಪಾತ್ರರಾದರು ಅಂತಂದ್ರೆ, ನಾನು ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಮಡಿಕೇರಿಗೆ ಹೋದೆ. ನಾನು ಹೋದ ಮೂರು ತಿಂಗಳಿಗೇನೆ ನಾನು ಹುಡುಕೊಂಡು ಬಂದರು. ಇಡೀ ತನ್ನ ಶಿ ತನ್ನ ಸ್ನೇಹಿತರನ್ನು ಕಟ್ಟಿಕೊಂಡಂತೆ ಒಂದು ಒಂದು ಜೀಪ್ ಮಾಡಿಕೊಂಡು ಅಲ್ಲಿಗೆ ಹುಡುಕೊಂಡು ಬಂದರು. ಅಷ್ಟೇ ಅಲ್ಲ, ಆನಂತರದಲ್ಲಿಯೂ ಕೂಡ ನಾನು ಹೋದ ಕಡೆ ಎಲ್ಲ ಕಡೆಯಲ್ಲಿಯೂ ಕೂಡ ಇವರ ಈ ಒಡನಾಟ ಇದೆಯಲ್ಲ, ಒಡನಾಟ ತುಂಬಾ ಆಪ್ತವಾಗಿ ಗುರು ಶಿಷ್ಯ ಸಂಬಂಧವನ್ನ ಮೀರಿಸಿದ ರೀತಿಯೊಳಗಿನ ಒಂದು ಬಳಗ ಪ್ರಜ್ಞೆಯೊಳಗಿನ ಬಂಧುತ್ವವಾಗಿ ಬೆಸ್ಕೊಂಡು ಬಂದಿರತಕ್ಕಂಥದ್ದಾಗಿದೆ. ಅದಕ್ಕೋಸ್ಕರ ನನ್ನ ಬಾಳಿನ ಪುಣ್ಯ ಅಂತಂದು ನಾನು ಇಲ್ಲಿ ನಾನು ನಿಮ್ಮೆದುರಿಗೆ ನಿವೇದಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಮ ಪುರಾಣ ಪ್ರಪಂಚದೊಳಗೆ ಗುರು ಶಿಷ್ಯರನ್ ಕುರಿತು ದ್ರೋಣರನ್ನು ಹೇಳ್ತಾರೆ, ದ್ರೋಣಾಚಾರ್ಯ ಅನ್ನೋ ರೀತಿಯಲ್ಲಿ. ಆದ್ರೆ ಏಕಲವ್ಯ ದ್ರೋಣರ ಸಂಬಂಧ ಇದೆಯಲ್ಲ, ಅದು ನಾವು ಉಲ್ಲೇಖಿಸುವಂತ ಸಂಬಂಧ ಅಲ್ಲ. ಯಾಕೆ? ತಾನು ವಿದ್ಯೆ ಕಲಿಸದೇ ಇದ್ರೂ ಕೂಡ ಮತ್ತಿನ್ಯಾರೋ ಶಿಷ್ಯನಿಗಾಗಿ ಆ ದ್ರೋಣ ಹೆಬ್ಬೆರಳನ್ನೇ, ತಾನು ಕಲಿಸ್ತಿದ್ದ ಶಿಷ್ಯನ ಹೆಬ್ಬೆರಳನ್ನೇ ಪಡೆದುಕೊಂಡಿರ್ತಕ್ಕಂಥದ್ದು. ಆ ಸಂಬಂಧ ನಮ್ದಲ್ಲ. ಹೋಗ್ಲಿ, ಆ ಕರ್ಣ ಮತ್ತು ಪರಶುರಾಮ ಇದಾರಲ್ಲ, ವಿದ್ಯೆ ಎಲ್ಲ ಕಲಿಸ್ಕೊಡ್ತಾನೆ, ಒಂದು ಸದುದ್ದೇಶಕ್ಕೆ ಸುಳ್ಳು ಹೇಳಿರ್ತಾನೆ ಕರ್ಣ. ಏನ್ ಸದುದ್ದೇಶ? ವಿದ್ಯೆ ಕಲಿಬೇಕು ಅಂತ. ನೀನ್ ಶೂದ್ರ, ನಿನಗೆ ವಿದ್ಯೆ ಕಲ್ಸೋಕ್ಕಾಗೋಲ್ಲ ಅಂತಂದು ಎಲ್ರೂ ಕೂಡ ತಿರಸ್ಕರಿಸಿದ್ದಾಗ ಅವನಿಗೆ ಅನಿವಾರ್ಯವಾಗಿ ವಿದ್ಯೆ ಕಲೀಲೇಬೇಕು ಅಂತಂದಾಗ ಸುಳ್ಳು ಹೇಳ್ಬೇಕಾಗತ್ತೆ. ಆ ಸುಳ್ಳು ಹೇಳಿ ಕರ್ಣ ವಿದ್ಯೆ ಕಲಿತಾನೆ. ಕಲಿತ ನಂತರದೊಳಗೆ ನಿಮಗೆಲ್ಲ ಕಥೆ ಗೊತ್ತೇ ಇದೆ, ಅವನ್ ಸತ್ಯ ಬಯಲಾಗುತ್ತೆ. ನಾನು ಕ್ಷತ್ರಿಯ ಅಂತ ಹೇಳಿದ ಸತ್ಯ, ಇದು ಬ್ರಾಹ್ಮಣ ಅಂತ ಹೇಳಿದ ಸತ್ಯ ಬಯಲಾಗತ್ತೆ. ಬಯಲಾದ ನಂತರದೊಳಗೆ ಅದೇ ಪರಶುರಾಮ ಕರ್ಣನಿಗೆ ಶಾಪ ಕೊಡ್ತಾನೆ, ನಿನ್ನ ಕಲಿತ ವಿದ್ಯೆ ಆಪತ್ಕಾಲದೊಳಗೆ ನಿನಗೆ ಮರೆತು ಹೋಗಲಿ ಅಂತ. ಇಂಥ ಶಿಷ್ಯ ಪರಂಪರೆ ಅಲ್ಲ ನಮ್ಮದು. ನಮ್ಮದು ನಿಜವಾಗಿಯೂ ಕೂಡ ಅವ್ರ ಏಳಿಗೆಯನ್ನು ಕಂಡಂತೆ ಕಂಡಂತೆ ನಾನು ಸಂಭ್ರಮಿಸಿದ್ದೇನೆ. ನಾನು ಅಲ್ಲಿ ಇಲ್ಲಿ ಎಲ್ಲಾದ್ರೂ ಸ್ವಲ್ಪ ಏನಾದ್ರೂ ಪಡ್ಕೊಂಡಂತ ಹೊತ್ತಿನೊಳಗೆ ಅವರೂ ಕೂಡ ಸಂಭ್ರಮಿಸಿದ್ದಾರೆ. ಸಂಭ್ರಮಿಸಿರೋದು ಅಷ್ಟೇ ಅಲ್ಲ, ಹುಡುಕೊಂಡು ಬಂದು ಮನೆಯಲ್ಲಿ ಮಾತನಾಡಿಸಿದ ರೀತಿಯೊಳಗೆ ಸಂತೋಷ ಪಟ್ಟ ರೀತಿಯೊಳಗೆ ಹೋಗಿದ್ದಾರೆ. ಈ ಸಂಬಂಧ ಇದೆಯಲ್ಲ, ಈ ಸಂಬಂಧ ಈ ಹೊತ್ತಿಗೂ ಕೂಡ ನನ್ನನ್ನ ಅಲ್ಲಿಂದ ಬರುವಂತೆ ಮಾಡಿರೋದು ಅವರ ಪ್ರೀತಿಯ ಹೊರತು ಮತ್ತಿನ್ನೇನು ಅಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಹೇಳಿದ್ರು, ಗುರುಗಳೇ ನೀವು ಬರಲೇಬೇಕು ಅಂತಂದು. ಆಯ್ತು ಬರ್ತೇನೆ ಅಂತ ಹೇಳಿದ್ದೆ. ಅಷ್ಟೇ ಅಲ್ಲ, ನಮ್ಮ ಅಮರೇಗೌಡ ಬಯ್ಯಾಪುರ ಅವರ ಷಷ್ಠ್ಯಬ್ದಿ ಸಂದರ್ಭದಲ್ಲೂ ಕೂಡ ನನ್ನ ಬಿಡದಂತೆ ಕರ್ಕೊಂಡು ಬಂದ್ರು. ಅವರು ಕೂಡ ತುಂಬಾ ಸಂತೋಷ ಪಟ್ಟಿರ್ತಕ್ಕಂಥದ್ದು, ಅಮರೇಗೌಡರು ಕೂಡ. ಈ ತರಹದೊಳಗೆ ಬಳಗದೊಳಗೆ ಒಬ್ಬನನ್ನಾಗಿ ಸ್ವೀಕರಿಸಿದ ರೀತಿಯೊಳಗೆ ಅವ್ರು ನಡ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಭಾಗ ಇದೆಯಲ್ಲ, ಗುರು ಶಿಷ್ಯ ಸಂಬಂಧದ ಭಾಗ, ಅದು ತುಂಬಾ ವಿಶೇಷವಾದ್ದು ಅಂತ ನಾನು ನನ್ನ ಬಾಳಿನ ಪುಟದೊಳಗೆ ಪುಣ್ಯ ವಿಶೇಷ ಅಂತ ಭಾವಿಸಿದಂತೆ ಹೇಳ್ತಾ ಇರ್ತಕ್ಕಂಥದ್ದು. ಜೊತೆಗೆ ಅವರು ವಿದ್ಯಾರ್ಥಿಯಾಗಿದ್ದಾಗಿನಿಂದಲೂ ಕೂಡ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಆ ಸಾರ್ವಜನಿಕ ಸೇವೆ ಯಾವುದು ಅಂತ ನೋಡ್ಕೊಂಡು ಬಂದ್ರೆ ನನಗೆ ಹೆಮ್ಮೆ ಹುಟ್ಟಿಸುವ ರೀತಿಯೊಳಗಿನ ತಾತ್ವಿಕ ನಿಲುವುಗಳಿವೆ, ತಾತ್ವಿಕ ನಿಷ್ಠೆ ಇವೆ. ಆ ತಾತ್ವಿಕ ನಿಲುವು ನಿಷ್ಠೆ ಎಂಥದ್ದು ಅಂತಂದ್ರೆ ಅದು ವಚನ ಪರಂಪರೆಯಿಂದ ಬಂದಿರೋದು. ಬಸವಣ್ಣನವರು ಕಟ್ಟಿರ್ತಕ್ಕಂಥ ಶರಣ ಚಳುವಳಿ ಏನಿದೆಯಲ್ಲ, ಆ ಶರಣ ಚಳುವಳಿಯ ಆಶಯಕ್ಕೆ ಭಿನ್ನವಾಗದ ರೀತಿಯೊಳಗೆ, ಎರವಾಗದ ರೀತಿಯೊಳಗೆ ಅವರು ಇಡೀ ಬದುಕಿನಲ್ಲಿ ತಮ್ಮ ಕಾರ್ಯಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಯಾಕೆ ಎಲ್ಲರನ್ನೂ ಒಳಗೊಳ್ಳಬೇಕು? ಆ ಎಲ್ಲರನ್ನೂ ಒಳಗೊಳ್ಳುವ ಗುಣ ಇದೆಯಲ್ಲ, ಆ ಒಳಗೊಳ್ಳುವ ಗುಣವೇ ವಚನ ಸಾಹಿತ್ಯದ ಗುಣ, ವಚನ ಚಳುವಳಿಯ ಗುಣ. ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ತಾಳಮಾನ ಸರಿಸವನರಿಯೇ, ಓಜೆ ಬಜಾವಣೆ ಲೆಕ್ಕವನರಿಯೇ, ಅಮೃತಗಣ ದೇವಗಣವನರಿಯೇ, ಕೂಡಲ ಸಂಗಮ ದೇವ ನಿನಗೆ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡುವೆ. ನಮ್ಮ ಬಹುತ್ವ ಭಾರತದೊಳಗಿನ ಸಂವಿಧಾನದ ಎಲ್ಲ ಆಶಯಗಳನ್ನು ಕೂಡ ಒಳಗೊಂಡದ್ದು ಈ ವಚನ, ಬಸವಣ್ಣನವರ ವಚನ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಷ್ಟೇ ಅಲ್ಲ, ನಾವು ಮಾಡಬೇಕಾಗಿರ್ತಕ್ಕಂಥ ಕಾರ್ಯಕ್ಷೇತ್ರಗಳಲ್ಲಿ ನಮ್ಮ ಬದ್ಧತೆ ಹೇಗಿರಬೇಕು, ನಮ್ಮ ಜವಾಬ್ದಾರಿ ಹೇಗಿರಬೇಕು ಅನ್ನುವುದನ್ನು ಕುರಿತು ಹೇಳುತ್ತೆ. ನಿನಗೆ ಕೇಡಿಲ್ಲವಾಗಿ, ನಿನಗೆ ಕೇಡು ಅಂತ ಯಾರಿಗೆ? ನಿನಗೆ ಅಂದ್ರೆ ಕೂಡಲ ಸಂಗಮನಿಗೆ ಅಂದ್ರೂ ಕೂಡ ಬಸವಣ್ಣವರು ನೇರವಾದ ಗುರಿ ಇರೋದೆಲ್ಲಿ? ಸಮಾಜಕ್ಕೆ ಕೇಡಿಲ್ಲವಾಗಿ, ಸಮಾಜಕ್ಕೆ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡುವೆ. ಇವು ಇಡೀ ನಮ್ಮ ಶೇಖರಿಗೌಡರ ಕಾರ್ಯಕ್ಷೇತ್ರಗಳನ್ನು ನೋಡ್ಕೊಂಡು ಬಂದಾಗ ಅದು ಶಿಕ್ಷಣ ಇರಲಿ, ರಾಜಕೀಯ ಕ್ಷೇತ್ರ ಇರಲಿ, ಸಾಹಿತ್ಯ ಕ್ಷೇತ್ರ ಇರಲಿ, ಕೃಷಿ ಕ್ಷೇತ್ರ ಇರಲಿ, ಸಹಕಾರ ಕ್ಷೇತ್ರ ಇರಲಿ, ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ತಾವು ಕ್ರಿಯಾಶಾಲಿಯಾಗಿ ತೊಡಗಿಸಿಕೊಂಡಾಗ ಸಂವಿಧಾನದ ಆಶಯಗಳಿಗೆ ಎರವಾಗದ ರೀತಿಯೊಳಗೆ ನಡ್ಕೊಂಡಿದ್ದಾರೆ. ಅದು ಬಹಳ ಮುಖ್ಯ. ಬಾಯಲ್ಲಿ ಹೇಳೋದೊಂದು, ಬದುಕಿನಲ್ಲಿ ಮಾಡೋದೊಂದು ಅಲ್ಲ. ನಮ್ಮ ಬಹುತ್ವ ಭಾರತ ಅಂಬೇಡ್ಕರ್ ಪ್ರಣೀತ ಸಂವಿಧಾನ ಏನಿದೆಯಲ್ಲ, ಆ ಸಂವಿಧಾನದ ಆಶಯಕ್ಕೆ ನಾವು ಭಿನ್ನವಾಗಬಾರದು. ಆ ನಿಷ್ಠೆ ಅವರಲ್ಲಿ ಕಾಣಿಸುತ್ತೆ. ಅದಕ್ಕೇನೆ ವಿದ್ಯಾರ್ಥಿಯಾಗಿದ್ದಾಗ ಅವರು ತೊಡಗಿಸಿಕೊಂಡಿದ್ದು ಯಾವುದರಲ್ಲಿ ಅಂತಂದ್ರೆ ಎಸ್ ಎಫ್ I ಅಲ್ಲಿ. ಎಸ್ ಎಫ್ I ಅಲ್ಲಿ ತೊಡಗಿಸಿಕೊಂಡಿದ್ದಿಂದಲೇನೆ ಅದು ಎಡಪಂಥಿ ಆಲೋಚನೆ ಅಂತ ಅನ್ಬಹುದು ಬೇರೆಯವರಿಗೆ. ಎಡಪಂಥಿ ಆಲೋಚನೆ ಈ ದೇಶಕ್ಕೆ ತುಂಬಾ ಅಗತ್ಯವಾಗಿ ಬೇಕಾಗಿರುವ ಆಲೋಚನೆ. ಆ ಹೊತ್ತಿನಿಂದ ಈ ಹೊತ್ತಿನವರೆಗೂ ಕೂಡ ಅದರ ವಿಸ್ತರಣೆಯಲ್ಲಿ ಬೆಳೀತಾ ಇದ್ದಾರೆಯೇ ಹೊರತು ಅದಕ್ಕೆ ವಿರುದ್ಧವಾದ ದಿಕ್ಕಿನಲ್ಲಿ ಹೆಜ್ಜೆ ಹಾಕಿಲ್ಲ. ಅದು ಬಹಳ ಮುಖ್ಯವಾದ್ದು.
ಯಾಕೆ ಅಂತಂದ್ರೆ ಅವಕಾಶವಾದಿತನಕ್ಕಾಗಿ ರಾಜಕೀಯದಲ್ಲಿ ಪಕ್ಷಾಂತರ ಮಾರುವವರನ್ನ ನಾವು ನೋಡಿದ್ದೇವೆ, ತತ್ವಾಂತರ ಮಾಡುವವರನ್ನ ನಾವು ನೋಡಿದ್ದೇವೆ. ಆದರೆ ಅವೆಲ್ಲವೂ ಕೂಡ ಇಂಥ ಆಚರಣೆಯ ಸಂದರ್ಭದೊಳಗೆ ಆತ್ಮಾವಲೋಕನಕ್ಕೆ ಗುರಿಪಡಿಸುತ್ತೆ. ಎಲ್ಲಿ ನಾನು ತಪ್ಪಿಸಿದೆ, ಯಾಕೆ ತಪ್ಪಿದೆ, ನಿಜಕ್ಕೂ ಕೂಡ ನಾನು ಸಮಾಜಕ್ಕೆ ಉತ್ತರದಾಯಿತ್ವವನ್ನು ಒಳಗೊಂಡವನೇ, ಈ ಪ್ರಶ್ನೆಗಳನ್ನು ಹಾಕಿಕೊಳ್ಬೇಕಾಗತ್ತೆ. ಯಾರಿಗೆ ನೈತಿಕ ಎಚ್ಚರ ಇರೋದಿಲ್ವೋ ಅವರಿಗೆ ಇಂಥ ಸಂಭ್ರಮ ಸಂದರ್ಭದೊಳಗೆ ಎಲ್ಲ ಮರೆತು ಬರೀ ಸಂಭ್ರಮ ಅಲ್ಲ, ಅರಿವಿನ ಎಚ್ಚರದೊಳಗಿನ ಹೆಜ್ಜೆ ಇಟ್ಟ ಸಂಭ್ರಮ ಇದಾಗಿರುವುದರಿಂದ ಇಷ್ಟು ಜನವೂ ಕೂಡ ಬಂದಿದ್ದೀರ. ಇಷ್ಟು ಜನವೂ ಬಂದಿರೋದಷ್ಟೇ ಅಲ್ಲ, ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ದೀರಾ. ಅದು ಬಹಳ ಮುಖ್ಯವಾದ್ದು. ಇದು ಒಂದು ಕೌಟುಂಬಿಕ ಸಂಬಂಧವಾಗಬಹುದಾಗಿದ್ದಿದ್ದು, ಸಮಾರಂಭ ಆಗಬಹುದಾಗಿದ್ದಿದ್ದು. ಆದರೆ ಇಷ್ಟು ಅದ್ಧೂರಿಯ ಸಾರ್ವಜನಿಕ ಸಮಾರಂಭ ಯಾಕಾಗಿದೆ ಯಾಕಾಗಿದೆ ಅಂತಂದಾಗ ಎಲ್ಲರನ್ನ ಒಳಗೊಳ್ಳುವ ಗುಣ ಇರೋದ್ರಿಂದಲೇನೆ. ವೈಯಕ್ತಿಕವಾದ ನೆಲೆಯೊಳಗೆ ನಾನು ಕೆಲವು ಘಟನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವರು ಈಗಾಗಲೇ ಸಚಿವರು ಹೇಳಿ ಹೋದ್ರವರು ಗುರು ಶಿಷ್ಯ ಸಂಬಂಧವನ್ನು ಕುರಿತಂತೆ ಹೇಳಿದರು, ಸಾಹಿತ್ಯ ಕ್ಷೇತ್ರದ ಇವರ ಕೊಡುಗೆಯನ್ನು ಕೂಡ ಕುರಿತಂತೆ ಹೇಳಿದರು. ಇವರು ಎರಡು ಬಾರಿ ಜಿಲ್ಲಾಧ್ಯಕ್ಷರಾಗಿದ್ದ ಸಂದರ್ಭದೊಳಗೆ ಹೇಗೆ ಕಾರ್ಯ ನಿರ್ವಹಿಸಿದ್ದಾರೆ ಅನ್ನುವುದಕ್ಕೆ ಗಂಗಾವತಿಯ ಆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅದರ ಯಶಸ್ಸನ್ನು ಕುರಿತಂತೆ ಹೇಳಿದರು. ಈಗ ಇನ್ನೇನು ಬೇಡ, ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಸಮ್ಮೇಳನಗಳ ಗೋಜಲುಗಳು ಹೇಗಿದಾವೆ ನೋಡ್ಕೊಂಡು ಬನ್ನಿ. ಆದ್ರೆ ಗಂಗಾವತಿ ಇದನ್ನ ಮತ್ತೆ ಮತ್ತೆ ಯಾಕೆ ಪ್ರಸ್ತಾಪಿಸ್ತೇವೆ ಅಂತಂತಂದ್ರೆ ಆ ಪಾರದರ್ಶಕತ್ವಕ್ಕೆ, ಆ ಗುಣಾತ್ಮಕತೆಗೆ ಎರವಾಗದ ರೀತಿಯೊಳಗಿನ ಸಾಹಿತ್ಯಾತ್ಮಕ ಸಾಕ್ಷಿ ಪ್ರಜ್ಞೆಗೆ ಅದಕ್ಕೆ ಗೌರವಿಸ್ತೇವೆ, ನೆನಪಿಸ್ಕೊಳ್ತೇವೆ. ಇವತ್ತು ಕೂಡ ಚರ್ಚೆ ಮಾಡಬೇಕಾದಾಗ ಹೇಗಾಯ್ತು ಅಲ್ಲಿ, ಯಾಕೆ ಇಲ್ಲಿ ಆಗಲಿಲ್ಲ, ಈ ತರಹದ ಪ್ರಶ್ನೆಗಳನ್ನು ಎತ್ತಿ ಕೇಳ್ತೇವೆ. ಅಂಥ ಉತ್ತಮ ಉದಾಹರಣೆಯಾಗಿ, ಮಾದರಿಯಾಗಿ ಗೌಡರು ಆ ಗಂಗಾವತಿ ಸಮ್ಮೇಳನವನ್ನ ನಡೆಸಿಕೊಟ್ಟಿದ್ದಾರೆ. ಅದು ಬಹಳ ಮುಖ್ಯವಾಗಿರುವಂಥದ್ದು. ನಾನು ಯಾವತ್ತೂ ಕೂಡ ಯಾವುದೇ ಚುನಾವಣೆಗೆ ಹೆಚ್ಚು ಧುಮುಕಿದವನಲ್ಲ. ಸಾಹಿತ್ಯ ಪರಿಷತ್ತಿನ ಚುನಾವಣೆಗಳಲ್ಲಿ ಇವರಿಗಾಗಿ ಎರಡು ಸಾರಿ ನಾನು ಬಂದಿದ್ದೇನೆ. ಯಾಕೆಂದ್ರೆ ನಾನೇ ನಿಂತ ಭಾವದೊಳಗೆ ಅದನ್ನು ಸ್ವೀಕರಿಸಿದ್ರಿಂದಾಗಿ ಬಂದಿದ್ದೇನೆ, ಇಡೀ ರಾಜ್ಯ ಸುತ್ತಿದ್ದೇನೆ. ಇವರು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ.
ಪಕ್ಷದಲ್ಲಿ ಗುರುತಿಸಿಕೊಂಡು ಕೂಡ, ಬಹಳ ಎಚ್ಚರದಲ್ಲಿ ಹೇಳ್ತಾ ಇದ್ದೀನಿ ಈ ಮಾತುಗಳನ್ನ, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕಟ್ಟಿದಂಥ ಸಾಹಿತ್ಯ ಪರಿಷತ್ತಿನ ಸ್ವಾಯತ್ತತೆಗೆ ಒಂದು ಕಿಂಚಿತ್ತೂ ಭಂಗ ಬರದ ರೀತಿಯೊಳಗೆ ಇವರು ಚುನಾವಣೆಯನ್ನ ನಡೆಸಿದ್ದಾರೆ. ಅದು ಹೇಗೆ ಅಂದ್ರೆ, ಯಾವ ಕಾರಣದಲ್ಲಿಯೂ ಕೂಡ ಯಾವ Congress ಇನ ನಾಯಕನನ್ನೂ ಕೂಡ, Congress ಇನ ಕಾರ್ಯಕರ್ತನನ್ನು ಕೂಡ ಈ ಚುನಾವಣೆಯೊಳಕ್ಕೆ ಒಳಗು ಮಾಡಿಕೊಂಡ್ಲಿಲ್ಲ. ಜಿ ನಾರಾಯಣ್ ಅವರು ಅದಕ್ಕೊಂದು ದೊಡ್ಡ ಉದಾಹರಣೆ ಆಗಿದ್ರು. ಇವರು ಸೋತ್ರಿದ್ರು ಕೂಡ ಇವರು ದೊಡ್ಡ ಉದಾಹರಣೆಯಾಗಿ ಯಾಕಿದ್ದಾರೆ ಅಂತಂದ್ರೆ, ರಾಜಕೀಯದ ಸೋಂಕನ್ನ ಸಾಹಿತ್ಯ ಪರಿಷತ್ತಿಗೆ ಅಂಟಿಸಬಾರದು, ಅದು ಮಲಿನತ್ವವನ್ನ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕಟ್ಟಿರ್ತಕ್ಕಂಥ ಆ ಸಾಹಿತ್ಯ ಪರಿಷತ್ತಿನ ಪ್ರಭು ಇದಾರಲ್ಲ, ಆ ಪ್ರಭು ಅದಕ್ಕೆ ಬೇಕಾದ ಸ್ವಾ ಒಂದು ಸ್ವಾಯತ್ತತೆಯ ಗುಣವನ್ನ ಆಗಲೇ ಕೊಟ್ಟಿದ್ರು. ಅರಮನೆಯ ಹೊಗಳಿಕೆಯ ತಮಟೆಯಾಗಿ ಸಾಹಿತ್ಯ ಪರಿಷತ್ತಿನ ವೇದಿಕೆಯನ್ನು ಬಳಸ್ಕೊಂಡ್ಲಿಲ್ಲ. ಅರಮನೆಯ ಆಡಳಿತಾತ್ಮಕ ಸೋಂಕು ತಟ್ಟದ ರೀತಿಯೊಳಗೆ ಒಂದು ಸಾಹಿತ್ಯಾತ್ಮಕ ಒಂದು ಸಾರ್ವಭೌಮತ್ವವನ್ನ ಗೌರವಿಸಿದ ರೀತಿಯೊಳಗೆ ನಡ್ಕೊಂಡಿದ್ರು. ಅದೇ ತರಹದೊಳಗೆ ಶೇಖರಿಗೌಡರು ಚುನಾವಣೆ, ಎರಡು ಚುನಾವಣೆಯ ಸಂದರ್ಭದಲ್ಲಿಯೂ ಕೂಡ ಯಾವ ಕಾರಣದಲ್ಲಿಯೂ ಕೂಡ ತಾವು ಗುರುತಿಸಿಕೊಂಡಿರುವ ಪಕ್ಷದ ಮಾಲಿನ್ಯವನ್ನ, ಪಕ್ಷದ ಮಾಲಿನ್ಯ ಅಂದಾಗ ನಾನಿಲ್ಲಿ ಇನ್ವರ್ಟೆಡ್ ಕಾಮಸ್ನಲ್ಲಿ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಅನ್ಯ ಕ್ಷೇತ್ರಕ್ಕೆ ಅದು ಹೋದಾಗ ಮಾಲಿನ್ಯವಾಗುತ್ತೆ, ತನ್ನದೇ ಕ್ಷೇತ್ರದೊಳಗೆ ಅದು ಪಾವಿತ್ರ್ಯ ಅದು. ಆ ರೀತಿಯಲ್ಲಿ ಈ ಸಾಹಿತ್ಯ ಕ್ಷೇತ್ರಕ್ಕೆ ಪಕ್ಷದ ಮಾಲಿನ್ಯವನ್ನ ಅಂಟಿಸಲಿಲ್ಲ. ಇವತ್ತು ನನಗೆ ತುಂಬ ಹೆಮ್ಮೆ. ಅದಕ್ಕಾಗಿ ನಾನು ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ ಆ ಜವಾಬ್ದಾರಿ ಇಟ್ಕೊಂಡಂತೆ ತುಂಬ ಗೌರವದಲ್ಲಿ ನಾನು ಅವ ಅವರ ಈ ನಡೆಯನ್ನ ಗೌರವಿಸ್ತೇನೆ, ಅವರ ಈ ನಡೆಯನ್ನ ನಾನು ಗೌರವಿಸ್ತಾ ಇರ್ತಕ್ಕಂಥವನಾಗಿದ್ದೇನೆ ಅನ್ನಿಸ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಇವತ್ತು ಅರವತ್ತಾರನೆಯ ವರ್ಷದೊಳಗೆ ಷಷ್ಠ್ಯಬ್ದಿಯ ಸಂದರ್ಭದೊಳಗೆ ನಾನು ಹೇಗೆ ಬಂದೆ ಅಂತನ್ನೋದನ್ನ ಕುರಿತು ಆತ್ಮಾವಲೋಕನ ಮಾಡಿಕೊಳ್ಳುತ್ತಾ ಮುಂದಿನ ಭವಿಷ್ಯವನ್ನ ರೂಪಿಸಿಕೊಳ್ಳುವ ಒಂದು ವೇದಿಕೆ ಇದು, ಆತ್ಮಾವಲೋಕನದ ವೇದಿಕೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮ್ಮ ಜನಪದದಲ್ಲಿ ಒಂದು ತ್ರಿಪದಿಯನ್ನ ನಾನು ಪದೇ ಪದೇ ನೆನಪಿಸ್ಕೊಳ್ತಾ ಇರ್ತೀನಿ. ಯಾಕೆ ಅಂದ್ರೆ ನಮ್ಮ ಕನ್ನಡ ಪ್ರಜ್ಞೆ ಇದೆಯಲ್ಲ, ಕನ್ನಡ ಪರಂಪರೆ ಇದೆಯಲ್ಲ, ಯಾವತ್ತಿಗೂ ಕೂಡ ಕುಬ್ಜವಾಗಿ ಯೋಚನೆ ಮಾಡಿದ್ದಲ್ಲ, ವಿಶ್ವಾತ್ಮಕವಾಗಿ ಯೋಚನೆ ಮಾಡಿದ್ದು.
ಅವಳು ಅನಕ್ಷರಸ್ಥ ತಾಯಿ ತನ್ನ ಮಗುವಿಗೆ ತುತ್ತು ತಿನ್ನಿಸ್ಬೇಕಾದಾಗ, ಹೊಟ್ಟೆಗೆ ಅನ್ನವನ್ನು ತಿನ್ನಿಸ್ಬೇಕಾದಾಗ ಅರಿವನ್ನು ಕೂಡ ಹೇಗೆ ಬುದ್ಧಿಗೆ ಕೊಡ್ತಾ ಇದ್ಲು ಅನ್ನೋದಕ್ಕೆ ಈ ತ್ರಿಪದಿ ಸಾಕ್ಷಿ. ಆಚಾರ ಕರಸಾಗು, ನೀತಿಗೆ ಪ್ರಭು ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಎಲೆ ಕಂದ ಜಗಕ್ಕೆ ನೀ ಜ್ಯೋತಿಯೇ ಆಗು. ತುತ್ತು ತುತ್ತನ್ನು ತಿನ್ನಿಸ್ತಾ ಹಾಡು ಈ ಹಾಡನ್ನು ಹಾಡ್ತಾಳೆ. ಈ ಹಾಡಿನೊಳಗಿರುವ ಅರ್ಥ ನೋಡ್ಕೊಂಡು ಬನ್ನಿ. ಇಡೀ ನಮ್ಮ ಕನ್ನಡ ಪರಂಪರೆಯ ಪ್ರತೀಕದ ಮೌಲ್ಯವನ್ನು ಒಳಗೊಂಡಂಥ ಹಾಡು ಇದು. ಆಚಾರ ಕರಸಾಗು, ನಿನ್ನ ಬದುಕಿನೊಳಗೆ ನಿನ್ನ ಆಚಾರ ವಿಚಾರಗಳೇನಿದೆಯಾವಲ್ಲ ಅದು ಒಂದು ಪ್ರಭು ಸಮಾನವಾದ ಆಚಾರವಾಗಿರಬೇಕು. ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು. ನಾನು ಎಪ್ಪತ್ತೈದರಿಂದ ಇಲ್ಲಿನವರೆಗೂ ಗಮನಿಸ್ತಾ ಇದ್ದೀನಿ, ತೂಕ ತಪ್ಪಿದ ಮಾತನ್ನ ಅವ್ರ ಬಾಯಿನಲ್ಲಿ ಕೇಳಿಲ್ಲ. ಯಾವುದೇ ಒಂದು ಅಶ್ಲೀಲ ಪದ, ಒಂದು ಸಮಾರಂಭದ ಸಂದರ್ಭದೊಳಗೆ ಅಶ್ಲೀಲ ಪದ ಮತ್ತು ವ್ಯಕ್ತಿಗಳನ್ನ ಕುರಿತು ಮಾತನಾಡಬೇಕಾದಾಗ ಅವ್ರ ಮೇಲೆ ಸಿಟ್ಟು ಬಂದರೂ ಕೂಡ ಕೆಟ್ಟ ಶಬ್ದವನ್ನು ಬಳಸಿದ ರೀತಿಯೊಳಗೆ ತಾಯಿ, ಅಕ್ಕ, ತಂಗಿ ಇತ್ಯಾದಿ ಆಗಿರ್ತಕ್ಕಂಥ ಸಂಬಂಧಗಳನ್ನ ಅಗೌರವಿಸಿದ ರೀತಿಯೊಳಗಿನ ಯಾವುದೇ ಪ್ರಯೋಗಗಳನ್ನ ಅವ್ರ ಬಾಯಲ್ಲಿ ನಾನು ಕೇಳಿಲ್ಲ. ಈ ಹೊತ್ತು ನೀವು ಗಮನಿಸಿ, ನಮ್ಮ ರಾಜಕಾರಣದೊಳಗೆ ಮಾತು ಎಷ್ಟು ಮೌಲ್ಯ ಕಳ್ಕೊಂಡೈತೆ. ಒಬ್ಬೊಬ್ನು ಏನು ಮಾತಾಡ್ತಾ ಇರ್ತಾನೆ, ಬಹಳ ಶೋಚನೀಯವಾದಂಥ ಸ್ಥಿತಿಗೆ ನಮ್ಮ ಕನ್ನಡ ಮಾತಿನ ಪ್ರಯೋಗ ನಮ್ಮ ರಾಜಕಾರಣದಲ್ಲಿದೆ. ಅಂಥ ಹೊತ್ತಿನೊಳಗೆ ನನಗೆ ಯಾಕೆ ಒಬ್ಬ ರಾಜಕೀಯ, ಅವ್ರಿಗೆ ಸೀಮಿತವಾದ ಕ್ಷೇತ್ರ ಇರಬಹುದು, ರಾಜಕೀಯವಾಗಿ ಸಹಕಾರ ಕ್ಷೇತ್ರ ಇರಬಹುದು, ಶಿಕ್ಷಣ ಕ್ಷೇತ್ರ ಇರಬಹುದು, ಆದರೆ ಆ ಅಧಿಕಾರದ ಹೊತ್ತಿನೊಳಗೂ ಕೂಡ ಒಬ್ಬ ವ್ಯಕ್ತಿಯನ್ನು ನಾವು ಗಮನಿಸಬೇಕು ಅಂತಂದ್ರೆ ಅಧಿಕಾರ ಕೊಟ್ಟು ನೋಡಬೇಕು. ಅಧಿಕಾರ ಕೊಟ್ಟಾಗ ಕೆಟ್ಟ ಹೋಗದೆ ಇದ್ರೆ ಆ ವ್ಯಕ್ತಿ ಯಾವತ್ತಿಗೂ ಗೌರವ ಭಾಜನ ಆಗ್ತಾನೆ. ತಾನು ಆಡೋದೇ ಒಂದಾಗಿ ಮಾಡೋದೇ ಮತ್ತೊಂದಾದಾಗ ಆ ವ್ಯಕ್ತಿ ಯಾವ ಕಾರಣದಲ್ಲೂ ಗೌರವ ಉಳಿಸ್ಕೊಳ್ಳೋದಿಲ್ಲ. ಆ ತರಹದೊಳಗೆ ಅವರ ಮಾತಿನೊಳಗೂ ಕೂಡ ಕೃತಿಯೊಳಗೂ ಕೂಡ ನಾನು ನೋಡಿದ ರೀತಿಯೊಳಗೆ ಸಂವಿಧಾನಾತ್ಮಕವ ಆಶಯಗಳಿಗೆ ಎರವಾಗದ ರೀತಿಯೊಳಗೆ ತಮ್ಮನ್ನು ತಾವು ನಿಯಂತ್ರಿಸಿಕೊಂಡಿದ್ದಾರೆ, ತಮ್ಮ ಕಾರ್ಯವನ್ನು ನಿರ್ವರ್ತಿಸಿದ್ದಾರೆ. ಇದು ನನಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ಒಂದು ಸಂಗತಿ.
ಗೌಡ್ರ ಬಗ್ಗೆ ಅನ್ನಿಸ್ತಕ್ಕಂಥದ್ದು. ಜೊತೆಗೆ ಒಳಗೊಳ್ಳುವ ಗುಣ ಇದೆ ಅವರಲ್ಲಿ. ನಾನು ವಚನ ಸಾಹಿತ್ಯವನ್ನು ಹೇಳಿದ್ದ ಆ ಕಾರಣಕ್ಕೇನೆ ಬಸವಣ್ಣನವರು ಇಡೀ ಸಮಾಜದಲ್ಲಿದ್ದವರ ಎಲ್ಲರನ್ನೂ ಕೂಡ ಹೇಗೆ ಒಳಗೊಂಡ್ರು ಅಂತಂದ್ರೆ, ನೀವು ನೋಡ್ಕೊಂಡು ಬನ್ನಿ, ತಮ್ಮನ್ನ ತಾವು ನೀಚ ಅನ್ನಿಸಿಕೊಂಡಿದ್ದಂಥ ಸ್ಥಳದೊಳಗೆ ಗುರುತಿಸಿಕೊಂಡ್ರು. ಚೆನ್ನಯ್ಯನ ಮನೆಯ ದಾಸಿಯ ಮಗಳು, ಕಕ್ಕಯ್ಯನ ಮನೆಯ ದಾಸಿಯ ಮಗ, ಬೆರಣಿಯ ನಾಯಲಿಕ್ಕೆ ಹೊಲದಲ್ಲಿ ಹೋಗಿ ಸಂಗವ ಮಾಡಿದರು. ಕೂಡಲ ಸಂಗಮದೇವ ಸಾಕ್ಷಿಯಾಗಿ ಆ ಸಂಘಕ್ಕೆ ಹುಟ್ಟಿದ ಶಿಶು ನಾನು ಅಂತಂದು ತಮ್ಮ ಹುಟ್ಟನ್ನ ಪವಿತ್ರೀಕರಿಸಿಕೊಳ್ತಾರೆ. ನೀಚ ಅಂತ ಕರೆದಿದ್ದ ಜಾಗದೊಳಗೆ. ಉತ್ತಮ ಅಂತ ಕರೆದದ್ದನ್ನ ಉತ್ತಮ ಕುಲದಲ್ಲಿ ಹುಟ್ಟಿದನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ ಅಂತ ತಿರಸ್ಕರಿಸ್ತಾರೆ. ಈ ಗುಣ ಇದೆಯಲ್ಲ, ಈ ಗುಣದಿಂದಲೇನೆ ಬಸವಣ್ಣನವ್ರ ಮನೆ ಮಹಾಮನೆಯಾಯಿತು. ಯಾಕೆಂದ್ರೆ ಕಕ್ಕೈನೂ ಬಂದ, ಚೆನ್ನೈನೂ ಬಂದ, ಅಲ್ಲಿ ಡೋಹರ ಮಾದರ ಎಲ್ಲರೂ ಬಂದ್ರು. ಎಲ್ಲರೂ ಬಂದು ಅಲ್ಲಿ ಪ್ರಸಾದ ಸ್ವೀಕರಿಸಿದ್ರು. ಆ ಪ್ರಸಾದ ಸ್ವೀಕರಿಸಿದ್ರಿಂದಲೇನೆ ಬಸವಣ್ಣನ ಮನೆ ಮಹಾಮನೆಯಾಯಿತು. ಅಲ್ಲಿ ಕುಳಿತು ಪ್ರತಿಯೊಬ್ಬರೂ ಕೂಡ ವ್ಯಕ್ತಿ ಸ್ವಾತಂತ್ರ್ಯದೊಳಗೆ ಚರ್ಚಿಸಿದ್ರಿಂದಾಗೇನೇನೆ ಅದು ಅನುಭವ ಮಂಟಪವಾಯಿತು. ಅನುಭವ ಮಂಟಪ ಎಲ್ಲೋ ಬೇರೆ ಹುಟ್ಟಲಿಲ್ಲ, ಮಹಾಮನೆಯೊಳಗೆ ಹುಟ್ಟಿತು. ಮಹಾಮನೆಯೊಳಗೆ ಹುಟ್ಟಿ ಬೇರೆ ಎಲ್ಲ ಕಡೆಯಲ್ಲಿಯೂ ಶರಣರೆಲ್ಲೆಲ್ಲಿ ಸೇರ್ತಾರೋ ಅಲ್ಲೆಲ್ಲ ಅನುಭವ ಮಂಟಪಗಳಾದವು. ಇದು ಈ ಗುಣ ಇದೆಯಲ್ಲ, ಇದಕ್ಕೊಂದು ಚರಿತ್ರೆ ಇದೆ, ಇದಕ್ಕೊಂದು ಪರಂಪರೆ ಇದೆ. ಆ ಗುಣ ಇದ್ದದ್ರಿಂದಲೇನೆ ನಾನು ಇದನ್ನು ಒಳಗೊಳ್ಳುವ ಗುಣ, ಇವರ ಕಾರ್ಯಕ್ಷೇತ್ರದೊಳಗೆ ಆ ಒಳಗೊಳ್ಳುವ ಗುಣವನ್ನ ನಾನು ಕಂಡಿದ್ದೇನೆ. ಸಾಹಿತ್ಯ ಕ್ಷೇತ್ರದೊಳಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಆ ಗುಣ ಅವರ ಎರಡು ವರ್ಷಗಳ ಎರಡು ಸಮಯದೊಳಗಿನ ಎರಡು ಎರಡು ಸಾರಿ ಅವರು ಅಧ್ಯಕ್ಷ ಆಗಿರ್ತಕ್ಕಂಥದ್ದು. ಆ ಸಮಯದೊಳಗಿನ ಎಲ್ಲ ಸಮ್ಮೇಳನಗಳಲ್ಲಿ ಎಲ್ಲರನ್ನು ಒಳಗೊಳ್ಳುತ್ತಿದ್ದಂಥ ರೀತಿಯೊಳಗೆ ಅದು ಕಂಡಿರ್ತಕ್ಕಂಥದ್ದು, ನಾಡು ಕಂಡಿರ್ತಕ್ಕಂಥದ್ದು ಅನ್ನೋದು. ಆ ಕಾರಣದಿಂದಲೇನೆ ಅವರನ್ನ ರಾಜ್ಯ ಮಟ್ಟದ ಸಲಹಾ ಸಮಿತಿಗೆ ಮನು ಬಳಿಗಾರ್ ಅವರು ಅಧ್ಯಕ್ಷ ಆಗಿದ್ದಾಗ ಇವರನ್ನು ಕೂಡ ಆ ಕ್ರಿಯಾ ಸಮಿತಿಗೆ ಸದಸ್ಯರನ್ನಾಗಿ ತೆಗೆದುಕೊಳ್ತಾರೆ. ಆ ವಿಶೇಷ ಗುಣವನ್ನ ಇವರಲ್ಲಿ ಕಂಡದ್ರಿಂದಾಗೇನೇನೆ ಆ ಗೌರವ ಕೊಟ್ಟಿರ್ತಕ್ಕಂಥದ್ದು ಅನ್ನೋದು. ಹೀಗೆ ಈ ತರಹದೊಳಗೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಬಹುತ್ವ ಭಾರತದ ಒಕ್ಕೂಟ ವ್ಯವಸ್ಥೆಯನ್ನ ರಿಪಬ್ಲಿಕನ್ ಇಂಡಿಯಾ ಅಂತ ಏನು ಹೇಳ್ತೀವಲ್ಲ, ಆ ಒಕ್ಕೂಟ ವ್ಯವಸ್ಥೆಯನ್ನ ಗೌರವಿಸಿದ ರೀತಿಯೊಳಗೆ ಅವರ ರಾಜಕೀಯ ನಡೆ ಇದೆ, ಅವರ ಸಾಹಿತ್ಯಿಕ ನಡೆ ಇದೆ, ಒಂದಕ್ಕೊಂದಕ್ಕೆ ವಿರೋಧವಿಲ್ಲ. ಅದಕ್ಕೋಸ್ಕರ ನನಗೆ ತುಂಬ ಹೆಮ್ಮೆ ಇರ್ತಕ್ಕಂಥದ್ದು. ಅವರು ಎಸ್ ಎಫ್ ಐನ ಯಾವಾಗ ಚುನಾವಣೆಯಲ್ಲಿ ಗೆದ್ದು ಬಂದರು ಆ ಹೊತ್ತಿನಿಂದ ಈ ಹೊತ್ತವರೆಗೂ ಕೂಡ ಅವರ ನಡೆಯನ್ನ ನಾನು ತೀರ ಹತ್ತಿರದಿಂದ ಗಮನಿಸ್ತಾ ಇದ್ದೀನಿ. ಅದಕ್ಕಾಗಿ ನಾನು ಗೌರವದಲ್ಲಿ ಆ ನಡೆಗೆ ಮಣಿದ ರೀತಿಯೊಳಗೆ ಇವತ್ತಿಲ್ಲಿ ಬಂದಿದ್ದೇನೆ. ನನ್ನ ಹೃದಯಾಂತರಾಳದ ಕೆಲವು ಮಾತುಗಳನ್ನು ನಿಮ್ಮೆದುರಿಗೆ ಹಂಚಿಕೊಂಡಿದ್ದೇನೆ. ಆ ದಂಪತಿಗಳು ಶತಾಯುಷಿಗಳಾಗಿ ಇನ್ನೂ ಅವರ ಕಾರ್ಯಕ್ಷೇತ್ರ ವಿಸ್ತರಿಸಿದಂತೆ ಬೆಳೆಯಲಿ. ನಮ್ಮ ಕವಿರಾಜ್ ಮಾರ್ಗಕಾರ ಹೇಳ್ತಾನೆ, ಕಸವರಂ ಎಂಬುದು ನೆರೆ ಸೈರಿಸಲಾರ್ಪೊಡೆ ಪರಧರ್ಮ ಮುಮಂ ಪರ ವಿಚಾರ ಮುಮಂ. ಬೇರೆಯವರ ವಿಚಾರಗಳನ್ನ, ಬೇರೆಯವರ ಧರ್ಮವನ್ನ ಸಹಿಸುವ ಸಹಿಷ್ಣುತಾ ಗುಣ ಯಾರಿಗಿರುತ್ತೆಯೋ ಅದೇ ಚಿನ್ನದಂಥ ಗುಣ, ಬಂಗಾರದಂಥ ಗುಣ. ಅಂಥ ಬಂಗಾರದಂಥ ಗುಣವನ್ನು ಒಳಗೊಂಡಿರುವಂಥ ಈ ದಂಪತಿಗಳು ಇನ್ನೂ ಅವರ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಿದ ರೀತಿಯೊಳಗೆ ದಾಹೋ ದಾಸೋಹ ಪ್ರಜ್ಞೆಯ ಭಾವದಲ್ಲಿ ಇನ್ನು ಕಾರ್ಯಕ್ಷೇತ್ರದಲ್ಲಿ ಮುಂದುವರಿಯಲಿ ಎಂಬುದಾಗಿ ಆಶಿಸ್ತಾ, ಇಂಥ ಒಂದು ಅವಕಾಶಕ್ಕೆ ಅವರು ತೋರಿಸಿರ್ತಕ್ಕಂಥ ಗುರುಪ್ರೇಮಕ್ಕೆ ನನ್ನ ಹಣೆಮಣಿದು ನನ್ನ ಮಾತುಗಳನ್ನು ಸಾವಧಾನದಿಂದ ಕೇಳಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ವಿರಾಮ ಕೊಡ್ತೇನೆ. ಎಲ್ರಿಗೂ ಶರಣು ಶರಣಾರ್ಥಿ.
ಧನ್ಯವಾದಗಳು ಸನ್ಮಾನ್ಯ ಶ್ರೀ ಎಸ್ ಸಿ ಸಿದ್ದರಾಮಯ್ಯ ಸಾಹೇಬ್ರವರಿಗೆ. ಗುರುವಿನ ಸ್ಥಾನದಲ್ಲಿದ್ದುಕೊಂಡು ಬಹಳ ಅಭಿಮಾನದ ಮಾತುಗಳನ್ನಾಡಿದ್ದಾರೆ, ತಾಯಿಯ ನುಡಿಗಳನ್ನು ಸ್ಮರಿಸಿಕೊಂಡಿದ್ದಾರೆ. ಎಲ್ಲಾದರೆಲ್ಲವ ಹುಲ್ಲಾಗಿ ಬೆಳೆಯಲಿ, ನೆಲ್ಲಿ ಬಡ್ಡೆಯಾಗಿ ಚಿಗಿಯಲಿ, ಎನಮಗ ಜಯವಂತನಾಗಿ ಬರಲಿ ಅಂತ ಹಾರೈಸುವ ತಾಯಿಯ, ಜನಪದ ತಾಯಿಯ ಮಾತುಗಳನ್ನು ಕೂಡ ಅವರು ತಮ್ಮ ಮನದಿಂಗಿತವನ್ನು ಅಭಿವ್ಯಕ್ತಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ವಂದನೆಯನ್ನು ಸಲ್ಲಿಸ್ತಾ, ಆತ್ಮೀಯರೇ, ಹಿರಿಯರು ಸನ್ಮಾನ್ಯ ಶ್ರೀ ಸಂಗಣ್ಣ ಕರಡಿ ಸಾಹೇಬರು, ಮಾಜಿ ಲೋಕಸಭಾ ಸದಸ್ಯರು, ಈ ಸಮಯವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಆಡಬೇಕೆಂದು ಮಾನ್ಯರನ್ನು ನಿವೇದಿಸಿಕೊಳ್ತಾ ಇದ್ದೇನೆ. ಬಹಳಷ್ಟು ಜನ ಮಾತಾಡದಿರುವುದರಿಂದ ದಯವಿಟ್ಟು ತಮ್ಮ ಮಾತುಗಳಿಗೆ ಎಲ್ಲ ಮಹನೀಯರು ಆ.